ನಾಗರ ಪಂಚಮಿ ಪ್ರಯುಕ್ತ ಚಿಕ್ಕಮಗಳೂರು ನಗರದ ಶ್ರೀ ಬೋಳರಾಮೇಶ್ವರ ದೇವಸ್ಥಾನ ಹಾಗೂ ವಿವಿಧ ನಾಗರಕಟ್ಟೆಗಳಲ್ಲಿ ಇಂದು ವಿಶೇಷ ಪೂಜೆ ನಡೆಯಿತು. ಶ್ರೀ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ನೂರಾರು ಭಕ್ತರು ಆಗಮಿಸಿ ಹಣ್ಣು ಕಾಯಿ ಸಮರ್ಪಿಸಿ ಪೂಜೆ ಸಲ್ಲಿಸಿದರು. ಪವಮಾನ ಅಭಿಷೇಕ, ಎಳನೀರು ಅಭಿಷೇಕ, ಕ್ಷೀರಾಭಿಷೇಕ ನಡೆಯಿತು. ಶ್ರೀ ಬೋಳರಾಮೇಶ್ವರನಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಭಕ್ತಾದಿಗಳು ಮಾತನಾಡಿ, ನಾಗರ ಪಂಚಮಿಯು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಆಚರಿಸುವ ಪ್ರಮುಖ ಹಬ್ಬವಾಗಿದೆ. ಈ ದಿನ ನಾಗದೇವರ ಪೂಜೆ, ಹಾಲು ಮತ್ತು ತನಿ ಅರ್ಪಿಸುವುದು ಹಾಗೂ ವಿಶೇಷ ಭಕ್ಷ್ಯಗಳನ್ನು ಸಮರ್ಪಿಸುವುದು ವಾಡಿಕೆ. ಪುರಾಣಗಳ ಪ್ರಕಾರ ಈ ದಿನ ಜನಮೇಜಯ ರಾಜನು ನಡೆಸುತ್ತಿದ್ದ ಮಹಾಯಾಗವನ್ನ ಆಸ್ತಿಕ ಮಹರ್ಷಿಗಳ ಮಧ್ಯಸ್ಥಿತಿಯಿಂದ ನಿಲ್ಲಿಸಲಾಯಿತು ಎಂದು ಹೇಳಲಾಗುತ್ತದೆ. ನಾಗರ ಪಂಚಮಿಯು ಕುಟುಂಬದ ಒಳಿತು ಮತ್ತು ಶಾಂತಿಗಾಗಿ ಆಚರಿಸುವ ಒಂದು ಪವಿತ್ರ ದಿನವಾಗಿದೆ ಎಂದು ಹೇಳಿದರು.
ಪೂಜೆ ಮಾಡ್ತೀವಿ ವರ್ಷ ವರ್ಷ. ಇದು ನಾಗದೇವತೆಗಳಿಗೆ ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಶುಭವಾಗುತ್ತೆ. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದೆ ಇದ್ದವ್ರಿಗೆ ಮದುವೆ ಆಗುತ್ತೆ. ಎಲ್ಲರಿಗೂ ಶುಭ ತರ ಸಹೋದರರ ಬಾಂಧವ್ಯವನ್ನು ಇದು ಮಾಡುತ್ತೆ.
ನನ್ನ ಹೆಸರು ಪೂಜಾ ಅಂತ, ಚಿಕ್ಕಮಂಗ್ಳೂರಿಂದ, ಇಲ್ಲೇ ಲೋಕಲ್ ಇಂದ. ವರ್ಷ ವರ್ಷ ಶ್ರಾವಣ ಮಾಸದಲ್ಲಿ ನಾವು ನಾಗರ ಪಂಚಮಿ ಹಬ್ಬವನ್ನು ಇದು ಆಚರಿಸ್ತೇವೆ. ಆ ಮನೆಯಲ್ಲಿ ನಾವೇನಂದ್ರೆ ಕಡುಬು ಇದೆಲ್ಲ ಮಾಡಿ ಇಲ್ಲಿ ತಂದ್ಬಿಟ್ಟು ನೈವೇದ್ಯ ಮಾಡ್ಬಿಟ್ಟು ಮಾಡ್ತಾರೆ. ನಾಗರ ಪಂಚಮಿ ಒಂದ್ ಏನಕ್ಕೆ ಅಂತಂದ್ರೆ ಹೆಣ್ಮಕ್ಳಿಗೆ ಆ ಮದ್ವೆ ಇದಾಗ್ಲಿ, ಸಂತಾನ ಭಾಗ್ಯವಾಗ್ಲಿ, ಆಮೇಲೆ ಮತ್ತೆ ಆ, ಒಳ್ಳೆ ರಿಲೇಶನ್ಶಿಪ್ ಆಗ್ಲಿ ಸಿಗ್ಲಿಕ್ಕೆ ಅಂತ ಹೇಳಿ ಇದ್ ಮಾಡ್ತೀವಿ, ಹಬ್ಬನ ಆಚರಣೆ ಮಾಡ್ತೀವಿ. ಈಗ ಸ್ವಲ್ಪ ಎಲ್ಲ ಕಡೆ ಕಡಿಮೆ ಆಗ್ತಾ ಇದೆ, ಸೊ ಆಚರಿಸೋದ್ರಿಂದ ಒಳ್ಳೇದು ಅಂತ ಅನ್ಸುತ್ತೆ.
ಕೂಡ ಕಲ್ತೀಯ.
ಮನೋಜ, ಮುಗೀತು. ಅವನು ಇವ್ರು ಹಿಂದೆ ಬಲ್ಲ.